ರಾಶಿ ಚಕ್ರದಲ್ಲಿನ ಮೊದಲ ರಾಶಿ ಮೇಷರಾಶಿ. ಇವತ್ತು ಮೇಷರಾಶಿಯವರ ಗುಣ ಸ್ವಭಾವದ ಬಗ್ಗೆ ನೋಡ್ತಾ ಹೋಗೋಣ. ಮೇಷರಾಶಿಯವರು ಅತ್ಯಂತ ಧೈರ್ಯಶಾಲಿಗಳಾಗಿದ್ದು ಅತ್ಯುತ್ತಮ ದೈಹಿಕ ಶಕ್ತಿ ಅಂದ್ರೆ ಫಿಸಿಕಲಿ ಫಿಟ್ ಆಗಿರ್ತಾರೆ. ಇವರ ವ್ಯಕ್ತಿತ್ವ ತುಂಬಾ ಆಕರ್ಷಕವಾಗಿರುತ್ತೆ. ಉತ್ತಮ ನಾಯಕತ್ವ ಗುಣ ಇವರಲ್ಲಿರುತ್ತೆ. ಜನರು ತಮ್ಮನ್ನ ಫಾಲೋ ಮಾಡಬೇಕು ಅನ್ನೋ ಆಸೆ ಇವರದ್ದಾಗಿರುತ್ತೆ. ಸ್ನೇಹಜೀವಿಗಳಾದ ಇವರು ಎಲ್ಲರನ್ನೂ ಗೌರವಿಸ್ತಾರೆ. ಕೆಲವು ಸಂದರ್ಭಗಳಲ್ಲಿ ಕೆಲವು ವಿಷಯದಲ್ಲಿ ಅತ್ಯಂತ ಬುದ್ಧಿವಂತರೂ ಆಗಿರುವ ಇವರು ತಮ್ಮ ಆಲೋಚನೆಯನ್ನ ಪ್ರಸ್ತುತಪಡಿಸುವಾಗ ತುಂಬಾ ಎಚ್ಚರಿಕೆಯಿಂದ ಹೆಜ್ಜೆ ಇಟ್ಟು ಬುದ್ಧಿವಂತಿಕೆಯನ್ನ ಪ್ರದರ್ಶನ ಮಾಡ್ತಾರೆ. ಮೇಷರಾಶಿಯವರು ಸದಾ ಹಸನ್ಮುಖಿಗಳಾಗಿದ್ದು ಒಂಟಿಯಾಗಿ ಇರಲು ಬಯಸ್ತಾರೆ. ಇವರು ಮಿತಭಾಷಿಗಳು, ಅಂದ್ರೆ ಹೆಚ್ಚು ಮಾತನಾಡುವುದಿಲ್ಲ. ಮಾತನಾಡುವಾಗ ಅತ್ಯಂತ ಜಾಗೃತಿಯನ್ನು ವಹಿಸಿ ಬುದ್ಧಿವಂತಿಕೆಯಿಂದ ಮಾತನಾಡ್ತಾರೆ. ಮೇಷರಾಶಿಯವರಿಗೆ ಟ್ರಾವೆಲಿಂಗ್ ಅಂದ್ರೆ ತುಂಬಾ ಇಷ್ಟ. ಜೀವನದಲ್ಲಿ ಪ್ರಯಾಣವನ್ನ ಹೆಚ್ಚು ಬಯಸ್ತಾರೆ. ಹಾಗಾಗಿ ಆಗಾಗ ತಮ್ಮ ಸ್ಥಳಗಳನ್ನ ಬದಲಾವಣೆ ಮಾಡ್ತಲೇ ಇರ್ತಾರೆ. ಇವರ ವ್ಯವಹಾರಗಳು ಕೂಡ ಇವರು ಮಾಡುವ ಪ್ರವಾಸ ಪ್ರಯಾಣದ ವೈಶಿಷ್ಟ್ಯಗಳನ್ನೇ ಹೊಂದಿರುತ್ತೆ. ಇವರು ಸಾಮಾನ್ಯವಾಗಿ ಉತ್ತಮ ಮನೋಧರ್ಮವನ್ನ ಹೊಂದಿರುವ ಮಹತ್ವಾಕಾಂಕ್ಷೆಯ ವ್ಯಕ್ತಿಗಳಾಗಿದ್ದು ಸ್ವಾಭಿಮಾನಿಗಳೂ ಆಗಿರ್ತಾರೆ. ತಮ್ಮ ಪರಿಶ್ರಮ ಮತ್ತು ಹೋರಾಟದಿಂದ ಬದುಕನ್ನ ನಿರ್ಮಿಸಿಕೊಳ್ತಾರೆ ಹಾಗೂ ತಮ್ಮ ಜೀವನದ ಗುರಿಯನ್ನ ತಲುಪ್ತಾರೆ. ಒಂದು ಲೆಕ್ಕದಲ್ಲಿ ತಮ್ಮದೇ ಆದ ಹಣೆಬರಹವನ್ನ ರೂಪಿಸಿಕೊಳ್ಳುವವರು ಮೇಷರಾಶಿಯವರು. ಇವರು ನೇರ ನೇರ ವ್ಯಕ್ತಿತ್ವದವರಾಗಿದ್ದು ಸ್ವಾತಂತ್ರ್ಯವನ್ನ ಪ್ರೀತಿಸುವವರಾಗಿರ್ತಾರೆ. ಸಮಾಜ ಸೇವೆ ಬಗ್ಗೆ ಆಸಕ್ತಿ ಇದ್ದು ಸಮಾಜದ ಹಿತಕ್ಕಾಗಿ ತಮ್ಮ ಸಮಯವನ್ನ ಮೀಸಲಿಡ್ತಾರೆ. ಈಗಾಗಲೇ ಹೇಳಿದಂತೆ ಇವರಲ್ಲಿ ಧೈರ್ಯ ಹೆಚ್ಚು. ಇವರಲ್ಲಿರುವ ಧೈರ್ಯವು ಹೊಸ ಹೊಸ ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುವಂತೆ ಪ್ರೇರೇಪಿಸುತ್ತೆ. ಇವರು ಯಾವುದಾದರೂ ಗುರಿ ಅಥವಾ ಕೆಲಸವನ್ನ ಕೈಗೆತ್ತಿಕೊಂಡ್ರೆ ಅದಕ್ಕೆ ಯಾವುದೇ ಅಡೆತಡೆ ಉಂಟಾದ್ರೂ ಅದನ್ನ ಅರ್ಧಕ್ಕೆ ನಿಲ್ಲಿಸದೆ ಮುನ್ನುಗ್ತಾರೆ. ಬಂದ ಸಮಸ್ಯೆಗಳನ್ನ ಎದುರಿಸಿ ನಿಲ್ತಾರೆ. ಹೊಸತನವನ್ನ ಹುಡುಕುವ ಇವರು ಒಂದೇ ಸಮಯದಲ್ಲಿ ಅನೇಕ ಯೋಜನೆಯನ್ನ ಕೈಗೊಳ್ಳುವ ಸಾಮರ್ಥ್ಯ ಹೊಂದಿದವರು. ಯಾವುದೇ ಕೆಲಸ ನೀಡಿದರೂ ಅದನ್ನ ಶೀಘ್ರವಾಗಿ ಹಾಗೂ ಅತ್ಯಂತ ವಿಶ್ವಾಸದಿಂದ ನಿರ್ವಹಿಸ್ತಾರೆ. ಮೇಷರಾಶಿಯವರು ಪ್ರಾಮಾಣಿಕರಾಗಿದ್ದು ತಮ್ಮ ಸಂಬಂಧಿಗಳೊಂದಿಗೆ, ಸ್ನೇಹಿತರೊಂದಿಗೆ ಹಾಗೂ ಸಹೋದ್ಯೋಗಿಗಳೊಂದಿಗೆ ಅತ್ಯಂತ ಪ್ರಾಮಾಣಿಕರಾಗಿಯೇ ಇರುತ್ತಾರೆ. ಇವರು ತಮ್ಮ ಪ್ರೀತಿ ಪಾತ್ರರಿಗೆ ಅತ್ಯಂತ ನಿಷ್ಠಾವಂತರಾಗಿರುತ್ತಾರೆ. ಅತ್ಯಂತ ಪ್ರಾಮಾಣಿಕರಾಗಿರುವುದರಿಂದ ಇವರು ನಂಬಿಕೆಗೆ ಅರ್ಹರು. ಜನರೊಂದಿಗೆ ಉತ್ತಮ ಒಡನಾಟ ಇಟ್ಕೊಂಡಿರ್ತಾರೆ. ಸಮಯ ಸಂದರ್ಭ ಎಂಥದ್ದೇ ಇರಲಿ ತುಂಬಾ ಸಕಾರಾತ್ಮಕವಾಗಿರ್ತಾರೆ. ಮೇಷರಾಶಿಯವರ ನಕಾರಾತ್ಮಕ ಗುಣಗಳು ಅಂದ್ರೆ ನೆಗೆಟಿವ್ ಗುಣಗಳು ಏನಂದ್ರೆ ಆಕ್ರಮಣಕಾರಿ ಪ್ರವೃತ್ತಿಯನ್ನ ಹೊಂದಿರ್ತಾರೆ. ಸಣ್ಣ ಪುಟ್ಟ ವಿಷಯಗಳಿಗೂ ಕಾರಣಗಳಿಗೂ ಬೇಗ ಕೋಪ ಮಾಡ್ಕೊಳ್ತಾರೆ. ಕೆಲವೊಮ್ಮೆ ಅತಿರೇಕದ ವರ್ತನೆ ಹಾಗೂ ಮಾತನ್ನ ಆಡ್ತಾರೆ. ನಂತರ ಅವರ ಆ ನಡವಳಿಕೆಯ ಬಗ್ಗೆ ಅವರೇ ಪಶ್ಚಾತ್ತಾಪ ಪಟ್ಟು ನಿರಾಸೆಗೊಳ್ತಾರೆ. ತಮ್ಮ ಸಂಬಂಧಗಳನ್ನ ಕಾಪಾಡಿಕೊಳ್ಳಲು ಯಾವುದೇ ಹೆದರಿಕೆ ಹಿಂಜರಿಕೆಯನ್ನ ತೋರುವುದಿಲ್ಲ. ಮೇಷರಾಶಿಯವರು ಕೆಲವು ಸಂದರ್ಭಗಳಲ್ಲಿ ತಮ್ಮ ಭಾವನೆಗಳನ್ನ ಕಂಟ್ರೋಲ್ ಮಾಡೋಕೆ ಕಷ್ಟಪಡ್ತಾರೆ. ಅಂದ್ರೆ ಇವರು ನೋಡಲು ಧೈರ್ಯವಂತರಂತೆ ಕಂಡ್ರು ಭಾವನಾತ್ಮಕವಾಗಿ ಅತ್ಯಂತ ಸೂಕ್ಷ್ಮ ಮನಸ್ಥಿತಿಯ ವ್ಯಕ್ತಿಗಳಾಗಿರ್ತಾರೆ. ಭಾವನೆಗಳನ್ನ ನಿಯಂತ್ರಿಸಲು ಸಾಧ್ಯವಾಗದೇ ಇದ್ದಾಗ ಬಹು ಬೇಗನೆ ನಿರಾಸೆಗೊಳ್ತಾರೆ. ತಮ್ಮ ಸುತ್ತಲಿನ ವ್ಯಕ್ತಿ ಮತ್ತು ಪರಿಸರದಿಂದ ಶೀಘ್ರವಾಗಿ ಅವರು ಪ್ರಭಾವಿತರಾಗ್ತಾರೆ. ಇವರ ಪ್ರಕಾರ ಯಾವುದು ಯೂಸ್ ಇಲ್ಲ ಅನ್ಸುತ್ತೋ ಅಂತಹ ವಿಷಯವನ್ನ ಅಥವಾ ಕೆಲಸವನ್ನ ಅಲ್ಲಿಯೇ ಬಿಟ್ಟು ಬೇರೆ ಕೆಲಸವನ್ನ ಹುಡುಕಲು ಆರಂಭಿಸ್ತಾರೆ. ಕೆಲವು ಸಂದರ್ಭದಲ್ಲಿ ಇತರರಿಂದ ನಿರೀಕ್ಷೆ ಮಾಡುವುದು, ಅಂದುಕೊಂಡಿದ್ದು ಆಗಬೇಕು ಅನ್ನೋದು, ತಾವೇ ಪಡ್ಕೊಳ್ಬೇಕು ಎನ್ನುವಂತಹ ಗುಣ ಇವರನ್ನ ದುರ್ಬಲರನ್ನಾಗಿಸುತ್ತೆ. ಅತ್ಯಂತ ಹಠಮಾರಿ ಗುಣದ ಇವರು ತಾವು ಅಂದುಕೊಂಡಿದ್ದು ತಮಗೆ ಸಿಗ್ಬೇಕು ಅಂತ ಬಯಸ್ತಾರೆ. ಸಿಗದಿದ್ದಾಗ ನಿರಾಶೆಗೆ ಒಳಗಾಗಿ ದುಃಖಿತರಾಗ್ತಾರೆ. ಕೆಲವೊಮ್ಮೆ ಸ್ವಾರ್ಥಿಗಳಾಗಿ ಬಿಡುವ ಇವರು ಇತರರ ನಂಬಿಕೆ ಕಳೆದುಕೊಂಡು ಬಿಡ್ತಾರೆ. ಮೇಷರಾಶಿಯವರು ಮನಸ್ಸು ತೋಚಿದ ಹಾಗೆ ವಿಭಿನ್ನ ದಿಕ್ಕುಗಳಲ್ಲಿ ಕೆಲಸ ಮಾಡಲು ಮುಂದಾಗ್ತಾರೆ. ಸದಾಕಾಲ ತಾವೇ ಉತ್ತಮರು ಅಂದುಕೊಳ್ಳುವುದು ಇವರ ಒಂದು ಕೆಟ್ಟ ಗುಣವಾಗಿರುತ್ತೆ. ಹಾಗೆಯೇ ಇತರರ ಆಲೋಚನೆ ಮತ್ತು ಭಾವನೆಗಳಿಗೆ ಬೆಲೆ ಕೊಡದೆ ಹೋಗುವ ಸಾಧ್ಯತೆಗಳು ಕೂಡ ಮೇಷರಾಶಿಯವರಲ್ಲಿರುತ್ತೆ.